ನಮಸ್ಕಾರ ನನ್ನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಾವಿವತ್ತು CBSE ಪಠ್ಯಪುಸ್ತಕದ ಹಿಂದಿ ವಿಷಯದ ಮೊದಲನೇ ಅಧ್ಯಾಯವನ್ನು ಕನ್ನಡದಲ್ಲಿ ಕಲಿಯೋಣ. ಯಾವ ಭಾಷೆಯಲ್ಲಿ? ಕನ್ನಡದಲ್ಲಿ ಕಲಿಯೋಣ. ದಾರ್ಶನಿಕ, ಸಮಾಜ ಸುಧಾರಕ, ಚಿಂತಕ, ಯಾವುದೇ ಜಾತಿ ಮತ ಧರ್ಮ ಭೇದಗಳನ್ನು ನೋಡದೆ ನಿರ್ಭೀಕವಾಗಿ ತನಗೆ ಅನಿಸಿದ್ದನ್ನು ಹೇಳುವಂತಹ ಮಾಂತ್ರಿಕ ಭಕ್ತಿ ಕಾಲದ 15ನೇ ಶತಮಾನದ ಸಂತ ಕವಿ ಕಬೀರ್ ದಾಸ್ರವರು. ನೋಡಿ, ಇವರದೇ ಇದು ಫೋಟೋಸ್ಗಳೆಲ್ಲ. ಅವರು ಬರೆದಂತಹ ಸಾಖಿ ಅನ್ನುವಂತಹ ದೋಹೆಯನ್ನು ಇವತ್ತು ನೋಡೋಣ. ಸೊ ಅವ್ರು ಬರೆದಿರುವಂತಹ ದೋಹೆಗಳು ಈ ಥರ ಇದ್ದಾವೆ. ಸೊ ಇದರಲ್ಲಿ ನಾವು 8 ದೋಹೆಗಳನ್ನು ಈ ಸರಿಯ CBSEಯ 10ನೇ ತರಗತಿಯ ಪಠ್ಯದ ವಿಷಯವಾಗಿ ತಗೊಂಡಿದ್ದಾರೆ. ಸೊ ಅವರ ಮೊದಲ ದೋಹೆಯನ್ನು ನೋಡೋಣ. ಐಸಿ ಬಾಣಿ ಬೋಲಿಯೇ ಮನಕ ಆಪ ಖೋಯ್, ಅಪನಾ ತನ್ ಶೀತಲ್ ಕರೆ ಔರನ್ಕೋ ಸುಖ ಹೋಯ್. ಐಸಿ ಅಂದರೆ ಈ ತರಹದ, ಬಾಣಿ ಅಂದರೆ ಮಾತುಗಳನ್ನು, ಬೋಲಿಯೇ ಹೇಳಿರಿ ಮಾತನಾಡಿರಿ, ಮನಕ ಮನಸ್ಸಿನ, ಆಪ ಖೋಯ್ ಅಹಂಕಾರವನ್ನು ಬಿಟ್ಟು, ಅಪನಾ ತನ್ ನಿಮ್ಮ ದೇಹಕ್ಕೂ, ಶೀತಲ ಕರೆ ಶೀತಲವನ್ನು ನೀಡಲಿ, ಔರನ್ಕೋ ಬೇರೆಯವರಿಗೂ ಕೂಡ, ಸುಖ ಹೋಯ್ ಸುಖವಾಗಿಸುತ್ತದೆ, ಹಿತವೆನಿಸುತ್ತದೆ. ಈ ದೋಹೆ, ದೋಹೆ ಅಂದರೆ ಏನಪ್ಪ ಅಂದರೆ ಎರಡು ಸಾಲಿನ ಪದ್ಯಗಳನ್ನು ದೋಹೆ ಅಂತೇಳಿ ಕರೀತಾರೆ. ಅಂದರೆ ಎರಡು ಸಾಲುಗಳು ಬರ್ತಾವಲ್ಲ, ಅವನ್ನ ಹಿಂದಿಯಲ್ಲಿ ದೋಹೆ ಅಂತೇಳಿ ಕರೀತಾರೆ. ಸೊ ಕಬೀರ್ ದಾಸ್ ಜಿಯವರು ಹೇಳೋದೇನಪ್ಪ ಅಂದರೆ ಈ ದೋಹೆಯಲ್ಲಿ ನಾವು ಮಾತನಾಡುವಾಗ ನಮ್ಮ ಮನಸ್ಸಿನಲ್ಲಿರುವಂತಹ ಅಹಂಕಾರವನ್ನು ತ್ಯಜಿಸಿ ಮಾತನಾಡಬೇಕು. ಆಗ ನಮ್ಮ ಮನಸ್ಸಿಗೂ ಹಿತವೆನಿಸುತ್ತದೆ, ಬೇರೆಯವರಿಗೂ ಕೂಡ ಅದು ಹಿತವೆನಿಸುತ್ತದೆ ಅಂಥೇಳಿ ತಮ್ಮ ಅಭಿಪ್ರಾಯವನ್ನು ಹೇಳ್ತಾರೆ. ಅಂದರೆ give respect and take respect, ಇಷ್ಟೇ ವಿಚಾರ. ಅದನ್ನು ಅವರು ಅಷ್ಟು ಡೀಟೇಲಾಗಿ ಹೇಳಿದ್ದಾರೆ. ಸೊ ಎರಡನೇ ದೋಹಿನಲ್ಲಿ ಕಸ್ತೂರಿ ಕುಂಡಲಿ ಬಸೈ ಮೃಗು ಢೂಂಡೈ ಬನು ಮಾಹಿಂ ಐಸಿ ಘಟಿ ಘಟಿ ರಾಮು ಹೈ ದುನಿಯಾ ದೇಖೈ ನಾಹಿಂ. ಕಸ್ತೂರಿ ಅಂದರೆ ಸುಗಂಧ ಭರಿತವಾದಂಥ ಒಂದು ವಸ್ತು. ಕುಂಡಲಿ, ಕುಂಡಲಿ ಅಂದರೆ ಹೊಕ್ಕಳಿನಲ್ಲಿ, ನಾಭಿಯಲ್ಲಿ, ಬಸೈ ಇರಿಸಿಕೊಂಡು, ಮೃಗ್ ಜಿಂಕೆ, ಢೂಂಡೈ ಹುಡುಕುತ್ತದೆ, ಬನ್, ಬನ್ ಅಂದರೆ ವನ, ವನ, ಮಾಹಿಂ ಮಾತೆಯೇ, ಐಸೆ ಇದೇ ತರಹ, ಘಟಿ ಘಟಿ ಕಣಕಣದಲ್ಲೂ, ರಾಮ ಹೈ ರಾಮನಿದ್ದಾನೆ, ದುನಿಯಾ ಈ ಜಗತ್ತು, ದೇಖೇ ನಾಹಿಂ ನೋಡೋದಿಲ್ಲ ಅಂತ.
ಕವಿ ಕಬೀರ್ದಾಸರು ಏನು ಹೇಳ್ತಾರಪ್ಪ ಅಂದರೆ, ಜಿಂಕೆಯು ತನ್ನ ಒಡಲಿನಲ್ಲಿ ಕಸ್ತೂರಿಯನ್ನು ಇರಿಸಿಕೊಂಡು ವನವನ್ನೆಲ್ಲ ಹುಡುಕುತ್ತದೆ. ಹಾಗೆ ರಾಮನೂ ಕೂಡ ಈ ಪ್ರಪಂಚದ ಕಣಕಣದಲ್ಲೂ ಇದ್ದಾನೆ, ಆದರೆ ಅದನ್ನು ಈ ಜಗತ್ತು ನೋಡುವುದಿಲ್ಲ ಅಂತ. ಅಂದರೆ ಪ್ರತಿಯೊಂದು ಕಡೆಯೂ ಕೂಡ ಭಗವಂತ ಇದ್ದಾನೆ, ಅದನ್ನು ಜನ ನೋಡೋದಕ್ಕೆ ಸಿಗೋದಿಲ್ಲ. ಅವರು ದೇವಸ್ಥಾನಗಳು, ಮಂದಿರ, ಮಸ್ಜಿದ್ಗಳನ್ನು ಸುತ್ತಾರೆ ಅಂತ. ಸೊ ಮುಂದಿನ ದೋಹೆಯಲ್ಲಿ ಹೇಳ್ತಾರೆ, ಜಬ್ ಮೈ ಥಾ ತಬ್ ಹರಿ ನಾಹಿಮ್, ಅಬ್ ಹರಿ ಹೈ ಮೈ ನಾಹಿಮ್, ಅಬ್ ಸಬ್ ಅಂಧಿಯಾರ ಮಿಠಿ ಗಯಾ ಜಬ್ ದೀಪಕ್ ದೇಖ್ಯಾ ಮಾಹಿಮ್. ಅಂದರೆ ಪದಗಳ ಅರ್ಥ ನೋಡ್ಕೊಳ್ಳಿ. ಜಬ್ ಅಂದರೆ ಯಾವಾಗ, ಮೈ ಥಾ ನಾನಿದ್ದೆನೋ, ತಬ್ ಆವಾಗ, ಹರಿ ನಹಿಮ್ ಹರಿ ಇರಲಿಲ್ಲ, ಅಬ್ ಹರಿ ಹೈ ಇವಾಗ ಹರಿ ಇದ್ದಾನೆ, ಮೈ ನಾಹಿಮ್ ನಾನು ಇಲ್ಲ, ಸಬ್ ಎಲ್ಲ, ಅಂಧಿಯಾರ ಅಂಧಕಾರ, ಮಿಠಿ ಗಯ ಅಳಿಸಿ ಹೋಯಿತು, ಜಬ್ ಯಾವಾಗ, ದೀಪಕ್ ದೀಪವನ್ನು, ದೇಖ್ಯಾ ಮಾಹಿಮ್ ನೋಡಿದಿನೋ ತಾಯಿ. ಕವಿ ಕಬೀರ್ದಾಸರು ಏನು ಹೇಳ್ತಾರಪ್ಪ ಅಂದರೆ, ಯಾವಾಗ ನನ್ನ ಮನಸ್ಸಿನಲ್ಲಿ ನಾನು ಎಂಬ ಅಹಂಕಾರವಿತ್ತು, ನಾನು ಅನ್ನುವಂಥ ಒಂದು ಅಹಂಕಾರ ಇತ್ತು, ಆಗ ನನ್ನ ಮನಸ್ಸಿನಲ್ಲಿ ಭಗವಂತ ಅಂದರೆ ಹರಿಯು ನೆಲೆಸಿರಲಿಲ್ಲ. ಅಂದರೆ ಮನಸ್ಸಿನಲ್ಲಿ ಅಹಂಕಾರ ಇದ್ದಾಗ ಒಳ್ಳೆಯತನ ಅನ್ನೋದು ಮನಸ್ಸಿನಲ್ಲಿ ಇರೋದಿಲ್ಲ ಅಂತ. ಯಾವಾಗ ಹರಿಯ ಪ್ರವೇಶ ನನ್ನ ಮನಸ್ಸಿನಲ್ಲಿ ಆಯಿತು, ಆಗ ನಾನು ಅಹಂಕಾರ, ನನ್ನಿಂದ ಅಹಂಕಾರವು ದೂರವಾಯಿತು ಅಂತ. ನನ್ನ ಎಲ್ಲ ಮತ್ತು ನನ್ನ ಮನಸ್ಸಿನ ಎಲ್ಲ ಕಗ್ಗತ್ತಲು ಅಳಿಸಿ ಹೋಯಿತು. ಯಾವಾಗ ನಾನು ಹರಿಯನ್ನು ನೋಡಿದ್ದೇನೋ, ಒಳ್ಳೆಯತನವನ್ನು ನೋಡಿದ್ದೇನೋ, ನನ್ನ ಮನಸ್ಸಿನಲ್ಲಿದ್ದಂತಹ ಅಂಧಕಾರ ಅಳಿಸಿ ಹೋಯಿತು. ಯಾವಾಗ ನಾನು ಜ್ಞಾನವೆಂಬ ಜ್ಯೋತಿಯನ್ನು ನೋಡಿದ್ನೋ ಆವಾಗ ಅದು ಅಳಿಸಿ ಹೋಯಿತು, ಅಂಧಕಾರ ಅಳಿಸಿ ಹೋಯಿತು ಅಂತೇಳಿ ತಮ್ಮ ದೋಹೆಯಲ್ಲಿ ಹೇಳ್ತಾರೆ. ಸೊ ಮುಂದಿನ ದೋಹೆಯಲ್ಲಿ ಏನು ಹೇಳ್ತಾರಪ್ಪ ಅಂದರೆ, ಸುಖಿಯ ಸಬ್ ಸಂಸಾರ ಹೈ ಖಾವೆ ಅರು ಸೋವೆ, ದುಖಿಯ ದಾಸ್ ಕಬೀರ್ ಹೈ ಜಾಗೆ ಅರು ರೋವೆ. ಸುಖಿ ಅಂದರೆ ಸುಖವಾಗಿ, ಸಂತೋಷವಾಗಿ, ಸಬ್ ಸಂಪೂರ್ಣ, ಸಂಸಾರ ಹೈ ಜಗತ್ತು ಪ್ರಪಂಚ ಇದೆ, ಖಾವೆ ಊಟ ಮಾಡೋದು, ಅರು ಸೋವೆ ಮತ್ತು ಮಲಗುವುದು, ದುಃಖಿಯ ದುಃಖಿತನಾಗಿ, ದಾಸ್ ಅಂದರೆ ದಾಸ್ ಕಬೀರ್ ಹೈ ದಾಸ ಕಬೀರನಾಗಿದ್ದಾರೆ, ಜಾಗೆ ಎಚ್ಚರವಾಗಿ, ಅರು ರೋವೆ ಮತ್ತು ಅಳೋದು ಅಷ್ಟೆ, ಅಳುವುದು ಅಂತ. ಸೊ ಕವಿ ಕಬೀರ್ದಾಸರವರು ತಮ್ಮ ಮನಸ್ಸಿನ ದುಃಖವನ್ನು ವ್ಯಕ್ತಪಡಿಸ್ತಾ ಏನು ಹೇಳ್ತಾರಪ್ಪ ಅಂದರೆ, ಇಡೀ ಈ ಜಗತ್ತು ತಮ್ಮ ನಿತ್ಯ ಕರ್ಮಗಳಲ್ಲಿ ಸಂತೋಷವಾಗಿದೆ, ಅವರಿಗೆ ದೇವರ ಕೃಪೆಯ ಭಾವನೆ ಇಲ್ಲ. ಆದರೆ ಕಬೀರ್ದಾಸರವರಿಗೆ ಈ ಜಗತ್ತಿನ ನಿತ್ಯ ಕರ್ಮಗಳಿಂದ ಭಗವಂತನ ಕೃಪೆಗೆ ಪಾತ್ರನಾಗುವುದಕ್ಕಾಗಿ ಹಗಲು ರಾತ್ರಿ ನಿದ್ದೆ ಇಲ್ಲದೆ ಪರಿತಪಿಸುತ್ತಿದ್ದಾನೆ ಎಂದು ತಮ್ಮ ಭಾವನೆಯನ್ನು ವ್ಯಕ್ತಪಡಿಸ್ತಾರೆ. ಅಂದರೆ ಜಗತ್ತು ಏನು ಜಗತ್ತು ಈ ಲೌಕಿಕ ಸುಖಕ್ಕಾಗಿ ತಮ್ಮ ಜೀವನವನ್ನು ಮುಡುಪಾಗಿಟ್ಟಿದ್ದಾರೆ. ಭಗವಂತನನ್ನು ಪಡಿಬೇಕು, ಒಲಿಸ್ಬೇಕು, ಮುಕ್ತಿಯನ್ನು ಹೊಂದಬೇಕು ಅನ್ನೋದ್ರ ಬಗ್ಗೆ ಯಾವತ್ತೂ ಕೂಡ ಚಿಂತೆಯನ್ನು ಮಾಡ್ತಿಲ್ಲ. ಆದರೆ ನಮ್ಮ ಕಬೀರ್ ದಾಸರವರು ನಾನು ಮುಕ್ತಿಯನ್ನು ಪಡಿಬೇಕು, ಭಗವಂತನನ್ನು ನೋಡಬೇಕು, ಭಗವಂತನನ್ನು ಒಲಿಸ್ಬೇಕು ಅಂತೇಳೋರು ಯಾವಾಗಲೂ ಕೂಡ ರಾಮನ ಧ್ಯಾನವನ್ನು ಮಾಡ್ತಿರ್ತಾರೆ ಅಥವಾ ಭಗವಂತನ ಧ್ಯಾನವನ್ನು ಮಾಡ್ತಿರ್ತೀನಿ ಅಂತೇಳಿ ಅವರು ತಮ್ಮ ವೇದನೆಯನ್ನು ಅವರು ಹೇಳ್ತಾ ಇದ್ದಾರೆ. ಮುಂದಿನ ದೋಹೆ ಏನು ಹೇಳ್ತಾರಪ್ಪ ಅಂದರೆ, ಬಿರಹ ಭುಹಂಗಂ ತನು ಬಸೈ ಮಂತ್ರನ ಲಾಗೈ ಕೋಯಿ, ರಾಮ ವಿಯೋಗಿ ನಾ ಜೀವೈ ಜೀವೈ ತೋ ಭೌರಾ ಹೋಯಿ. ವಿರಹ ಅಂದರೆ ತಮ್ಮವರು ದೂರವಾದಾಗ ಉದ್ಭವಿಸುವಂತಹ ನೋವು. ಭುವಂಗಂ ಅಂದರೆ ಸರ್ಪ, ಹಾವು ತನ್ನ ದೇಹವನ್ನು ಬಸೆ ಪ್ರವೇಶಿಸಿದಾಗ ಮಂತ್ರಗಳು ನಾಲಾಗೆ ತನ್ನ ಪ್ರಭಾವವನ್ನು ಬೀರೋದಿಲ್ಲ, ಅದು ಅಂಟೋದಿಲ್ಲ ಅಂತ. ರಾಮ ವಿಯೋಗಿ, ರಾಮನ ವಿರಹದಲ್ಲಿರುವವನು ನಾ ಜೀವೆ, ಅವನು ಬದುಕೋದಿಲ್ಲ. ಜೀವೇತು ಅವನು ಅಕಸ್ಮಾತ್ ಬದುಕಿದರೂ ಭೌರಾ ಹುಚ್ಚನಾಗುವನು ಅಂತ. ಕವಿ ಕಬೀರ್ದಾಸರು ಏನು ಹೇಳ್ತಾರಪ್ಪ ಅಂದರೆ, ಯಾವ ರೀತಿಯಾಗಿ ತಮ್ಮ ಪ್ರೀತಿ ಪಾತ್ರರು ದೂರವಾದಾಗ ಮನಸ್ಸಿಗೆ ವಿರಹ ವೇದನೆ ಆಗಿ ಅವನಿಗೆ ಯಾವುದೇ ಮಂತ್ರತಂತ್ರಗಳು ಕೆಲಸ ಮಾಡುವುದಿಲ್ಲವೋ, ಹಾಗೆಯೇ ರಾಮನ ವಿರಹದಲ್ಲಿರುವವರು ಬದುಕಲೂ ಸಹ ಇಷ್ಟಪಡುವುದಿಲ್ಲ. ಅವರು ಬದುಕಿದರೂ ರಾಮನ ಹುಚ್ಚರಾಗಿ ಅಲೆಯುತ್ತಾರೆ ಎಂದು ತಮ್ಮ ವೇದನೆಯನ್ನು ವ್ಯಕ್ತಪಡಿಸ್ತಾರೆ. ಅಂದರೆ ರಾಮನ ಜಪವನ್ನು ಮಾಡದೇ ಇದ್ದರೆ ರಾಮನ ಭಕ್ತರು ಬದುಕದೇ ಇಲ್ಲ ಅಂತೇಳಿ, ಬದುಕಿದ್ರು ಅವರು ಹುಚ್ಚರಾಗಿರ್ತಾರೆ ಅಂತೇಳಿ ತಮ್ಮ ಅಭಿಪ್ರಾಯವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಮುಂದಿನ ದೋಹೆಯಲ್ಲಿ ಹೇಳ್ತಾರೆ, ನಿಂದಕ ನೇಡ ರಾಖಿಯೇ ಆಂಗಣಿ ಕುಟಿ ಬಂಧಾಯಿ, ಬಿನ ಸಾಬಣ ಪಾಣಿ ಬಿನ ನಿರ್ಮಲ್ ಕರೆ ಸುಭಾಯಿ. ನಿಂದಕ, ನಿಂದಕ ಅಂದರೆ ನಮ್ಮನ್ನು ನಿಂದಿಸುವವರು ಅಂತ. ನೇಡ ಅಂದರೆ ಹತ್ತಿರದಲ್ಲಿ, ಕರೀಬ್ ಅಂತ ಕೂಡ ಹಿಂದಿನಲ್ಲಿ ಹೇಳ್ತಾರೆ. ರಾಖಿಯೇ ಇರಿಸಿಕೊಳ್ಳಿ ಅಥವಾ ರಖಿಯೇ ಅಂತ ಇರಿಸಿಕೊಳ್ಳಿ ಅಂತ. ಆಂಗಣಿ, ಆಂಗಣಿ ಅಂದರೆ ಅಂಗಳದಲ್ಲಿ, ನಮ್ಮ ಮನೆಯ ಮುಂದಿನ ಭಾಗದಲ್ಲಿ ಅಂತ. ಕುಟಿ ಬಂದಾಯಿ, ಕುಟಿ ಅಂದರೆ ಗುಡಿಸಲನ್ನು ಕಟ್ಟಿಸಿ, ಬಂದಾಯಿ ಅಂದರೆ ಕಟ್ಟಿಸಿ, ಬಿನ ಇಲ್ಲದೆ, ಸಾಬಣ ಮರ್ಜಕ ಸೋಪು ಅಂತಿರಲ್ಲ ನೀವು ಅದನ್ನು, ಪಾಣಿ ನೀರು ವಾಟರ್ ಇಲ್ಲದೆ, ಬಿನ ಇಲ್ಲದೆ, ನಿರ್ಮಲ್ ನಿರ್ಮಲವಾಗಿ, ಕರೆ ಸುಭಾಯ್ ಸ್ವಚ್ಛಗೊಳಿಸುತ್ತದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಕಬೀರದಾಸರವರು. ಯಾರು ನಮ್ಮ ನಿಂದನೆ ಟೀಕೆಗಳನ್ನು ಮಾಡುತ್ತಾರೋ ಅವರನ್ನು ನಮ್ಮ ಮನೆಯ ಮುಂದೆ ಒಂದು ಗುಡಿಸಲನ್ನು ಕಟ್ಟಿ ಇರಿಸಿಕೊಳ್ಳಬೇಕು. ಯಾಕೆಂದರೆ ಅವರು ನಮ್ಮ ಪ್ರತಿಯೊಂದು ಕೆಲಸವನ್ನು ಧ್ಯಾನಪೂರ್ವಕವಾಗಿ ನೋಡುತ್ತಾ ನಮ್ಮ ತೊಡಕುಗಳನ್ನು ತಪ್ಪುಗಳನ್ನು ಎತ್ತಿ ತೋರಿಸುತ್ತಾ ನಮ್ಮ ಜೀವನವನ್ನು ಸುಗಮವಾಗಿಸುತ್ತಾರೆ ಅಂತ. ಯಾರು ನಮ್ಮನ್ನು ಹೀಯಾಳಿಸ್ತಾರೋ, ಛೇಡಿಸ್ತಾರೋ, ಆಡ್ಕೊಳ್ತಾರೋ ಅವರನ್ನು ನಮ್ಮ ಮನೆ ಮುಂದೆ ಒಂದು ಗುಡಿಸಲನ್ನು ಕಟ್ಟಿ ಅವರಿಗೆ ಇಟ್ಕೊಳ್ಬೇಕು.
ಅಂದರೆ ಗುಡಿಸಲನ್ನು ಕಟ್ಟಿ ಅಂದರೆ ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಯಾರು ನಮ್ಮನ್ನು ಹೀಯಾಳಿಸ್ತಾರೋ, ಯಾರು ನಮಗೆ ತೆಗಳ್ತಾರೋ, ಯಾವಾಗಲೂ ಕೂಡ ನಮ್ಮನ್ನು ನಿಂದಿಸ್ತಿರ್ತಾರೋ ಅವ್ರು ನಮಗಿಂತ ಕೆಳಗಡೆನೇ ಇರ್ತಾರೆ, ನಮಗಿಂತ ಯಾವತ್ತೂ ಕೂಡ ಮೇಲೆ ಬರೋದಿಲ್ಲ. ಅಂಥವ್ರನ್ನು ದೂರ ತಳ್ಳಬೇಡಿ, ಹತ್ತಿರ ಇಟ್ಕೊಳ್ಳಿ ಅಂತ. ಸೊ ಎರಡನೇದು ನೆಕ್ಸ್ಟ್ ಏನು ಹೇಳ್ತಾರಪ್ಪ ಅಂದರೆ, ಪೋಥಿ ಪಡಿ ಪಡಿ ಜಗಮುವ ಪಂಡಿತ್ ಭಯಾನ ಕೋಯಿ, ಏಕೆ ಅಶಿರ್ ಪಿವಾಕ ಪಡೇಸು ಪಂಡಿತ್ ಹೋಯಿ. ನೋಡಿ, ಪೋಥಿ ಅಂದರೆ ಪುಸ್ತಕ ಅಂದರೆ ಅಥವಾ ದಪ್ಪ ದಪ್ಪ ಪುಸ್ತಕಗಳನ್ನು ಪಡಿ ಪಡಿ ಅಭ್ಯಾಸ ಮಾಡಿ, ಜಗಮುವ ಜಗತ್ತಿನಲ್ಲಿ, ಪಂಡಿತ ಜ್ಞಾನಿ, ಪಂಡಿತ ಅಂದರೆ ಪಂಡಿತ ಅಥವಾ ಜ್ಞಾನಿ, ಭಯಾನಕೋಯಿ ಯಾರೂ ಆಗಲಿಲ್ಲ, ಏಕೆ ಒಂದೇ, ಅಶಿರ್ ಅಕ್ಷರ, ಪಿವಾಕ ಪ್ರೀತಿಯ ಅಥವಾ ಭಗವಂತನ ನಾಮವನ್ನು, ಪಡೇಸು ಓದಿದವನು ಅಥವಾ ಪಠಿಸಿದವನು, ಪಂಡಿತ ಹೋಯ್ ಪಂಡಿತನಾಗ್ತಾನೆ ಅಥವಾ ಜ್ಞಾನಿ ಆಗ್ತಾನೆ ಅಂತೇಳಿ. ಕವಿ ಕಬೀರ್ದಾಸರು ಹೇಳುವುದೇನೆಂದರೆ, ಈ ಜಗತ್ತಿನ ಜ್ಞಾನದ ಅಹಂಕಾರದ ದಪ್ಪ ದಪ್ಪ ಪುಸ್ತಕಗಳನ್ನು ಓದಿದರೂ ಯಾರೂ ಕೂಡ ಪಂಡಿತನಾಗಲು ಸಾಧ್ಯವಾಗಲಿಲ್ಲ. ಆದರೆ ಭಗವಂತನ ಪ್ರೀತಿಯ ಒಂದಕ್ಷರವನ್ನು ಓದಿದವನು ಕೂಡ ಭಗವಂತನ ದೃಷ್ಟಿಯಲ್ಲಿ ಪಂಡಿತನಾಗುತ್ತಾನೆ, ಜ್ಞಾನಿಯಾಗುತ್ತಾನೆ ಅಂತೇಳಿ. ಅಹಂಕಾರದಿಂದ ಎಷ್ಟೇ ಓದಿದ್ರು ಏನೇ ಮಾಡಿದ್ರು ನಾನೇ ಫಸ್ಟ್ ರ್ಯಾಂಕು, ನನಗಿಂತ ಯಾರೂ ಕೂಡ ಫಸ್ಟ್ ರ್ಯಾಂಕ್ ಇಲ್ಲ ಅಂತ ತಿಳ್ಕೊಂಡಿರೋರು ಯಾರೂ ಕೂಡ ಜ್ಞಾನಿಗಳಾಗೋಕ್ಕಾಗಲ್ಲ. ಪ್ರೀತಿಯಿಂದ, ನಲ್ಮತೆಯಿಂದ, ಒಲವಿನಿಂದ ಓದಿದ್ರೆ ಅವನು ಪಂಡಿತನಾಗಲಿಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ಹೇಳ್ತಾರೆ. ಸೊ ಫೈನಲ್ ಆಗಿ ಕೊನೆಯ ತಮ್ಮ ದೋಹಿಯಲ್ಲಿ ಏನು ಹೇಳ್ತಾರೆ ನೋಡ್ಕೊಳ್ಳಿ ಇಲ್ಲಿ. ಹಮ್ ಘರ್ ಜಾಲ್ಯ ಆಪಣ ಲಿಯಾ ಮುರಡಾ ಹಾತಿ, ಅಬ್ ಘರ್ ಜಾಲ್ಯೋ ತಾಸಕ ಜೇ ಚಾಲೆ ಹಮಾರೆ ಸಾಥಿ. ಹಮ್ ಅಂದರೆ ನಾವು, ಘರ್ ಮನೆ, ಜಾಲ್ಯ ಭಸ್ಮಗೊಳಿಸಿದ, ಅಪಣ ನನ್ನ, ಲಿಯೆ ತೆಗೆದುಕೊಂಡು, ಮುರುಡ ಪಂಜನ್ನು, ಹಾತಿ ಅಂದರೆ ಕೈಯಲ್ಲಿ, ಅಬ್ ಇವಾಗ, ಘರ್ ಜಾಲ್ಯೋ ಮನೆಯನ್ನು ಸುಟ್ಟು ಹಾಕಿದೆ, ಹಾಕುವೆನು, ಜಾಲು ಹಾಕುವೆನು, ತಾಸುಕ ಅವರದೂ ಕೂಡ, ಜೇ ಚಾಲೆ ಯಾರು ನಡೆಯುತ್ತಾರೋ, ಹಮಾರೆ ಸಾಥಿ ನಮ್ಮ ಜೊತೆಯಲ್ಲಿ ಅಂತ. ಕವಿ ಕಬೀರ್ದಾಸರವರು ಈ ದೋಹಿನಲ್ಲಿ ಏನು ಹೇಳ್ತಾರಪ್ಪ ಅಂದರೆ, ನಾನು ನನ್ನ ಅಹಂಕಾರ ರೂಪಿ ನನ್ನ ಮನೆಯನ್ನು ಜ್ಞಾನವೆಂಬ ಪಂಜಿನಿಂದ ಅಂದರೆ ಬೆಂಕಿಯ ಪಂಜಿನಿಂದ ಸುಟ್ಟು ಹಾಕಿದೆ. ಈಗ ಯಾರು ನನ್ನ ಜೊತೆಯಲ್ಲಿ ನನ್ನ ನಂಬಿಕೆಗಳನ್ನು ಒಪ್ಪಿ ನನ್ನನ್ನು ಹಿಂಬಾಲಿಸುತ್ತಾರೋ ಅವರ ಅಹಂಕಾರದ ಮನೆಯನ್ನು ಕೂಡ ನಾನು ನನ್ನ ಜ್ಞಾನವೆಂಬ ಜ್ಯೋತಿಯಿಂದ ಭಸ್ಮಗೊಳಿಸುತ್ತೇನೆ ಅಂತೇಳಿ ಕಬೀರ್ದಾಸರವರು ತಮ್ಮ ದೋಹಿನಲ್ಲಿ ಹೇಳ್ತಾರೆ. ಸೊ ಹೀಗೆ ತಮ್ಮ ಒಂದು ಜ್ಞಾನದಿಂದ ಜಗತ್ತಿಗೆ ಒಂದು ಒಳ್ಳೆಯ ಮಾರ್ಗದರ್ಶನ, ನೀತಿ ರೀತಿಗಳನ್ನು ನಿರ್ಭೀಕವಾಗಿ ಹೇಳುವಂತಹ ನಮ್ಮ ಕಬೀರ್ದಾಸ್ರವರ ಒಂದು ದೋಹೆಯನ್ನು ನಿಮಗೆ ಈ ಸಾರಿ CBSE 10ನೇ ತರಗತಿಯ ಪಠ್ಯಪುಸ್ತಕವಾಗಿ ಕೊಟ್ಟಿದ್ದಾರೆ. ಸೊ ದಯವಿಟ್ಟು ಈ ಪದ್ಯವನ್ನು ಚೆನ್ನಾಗಿ ಓದ್ಕೊಳ್ಳಿ. ಇದರಲ್ಲಿ ತುಂಬಾ ಮಾರ್ಕ್ಸ್ ಮಾರ್ಕ್ಸ್ಗೋಸ್ಕರ ಕೇಳ್ತಾರೆ, ಹಾಗಾಗಿ ಅರ್ಥ ಮಾಡ್ಕೊಳ್ಳಿ. ಏನಾರು ಅರ್ಥ ಆಗಲಿಲ್ಲ ಅಂದರೆ ಕಾಮೆಂಟ್ ಮಾಡಿ. ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸರಿ ತಪ್ಪುಗಳು ಏನಾರು ಇದ್ದರೂ ಕಾಮೆಂಟ್ ಮಾಡಿ. Thank you, thank you very much.